ಎಲ್ಲರಿಗೂ ನಮಸ್ತೆ. ಮತ್ತೊಮ್ಮೆ SamNam creatives YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲರೂ ಕೂಡ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ನಮ್ಮ ಮುಂದಿನ ವಿಡಿಯೋಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಪಂಪನ ಬಗ್ಗೆ ತಿಳಿದುಕೊಂಡಿದ್ವಿ. ನಾವೀಗ ಮತ್ತೊಬ್ಬ ಕವಿಯ ಬಗ್ಗೆ ತಿಳಿದುಕೊಳ್ಳೋಣ. ಪೊನ್ನ, ಪೊನ್ನನ ಕವಿ ಪರಿಚಯ. ಈತನ ಕಾಲ 930ರಿಂದ 968. ಪಂಪನ ತರುವಾಯ ಆ ಕಾಲದ ಹಿರಿಯ ಕವಿ ಈತ. ರತ್ನತ್ರಯರಲ್ಲಿ ಪಂಪನು ಎರಡನೇ ಸ್ಥಾನವನ್ನು ಪಡಿತಾ ಹೋಗ್ತಾನೆ. ಅಂದರೆ ಏನು ಪಂಪನ ಶತಮಾನವಾಗಿರ್ತಕ್ಕಂಥ 10ನೇ ಶತಮಾನ ಅಂತ ನಾವೇನು ಕರಿತೀವಿ, ಆ ಒಂದು ಶತಮಾನದ ಕಾಲದಲ್ಲಿ ಜೀವಿಸಿದಂಥ ಒಬ್ಬ ವ್ಯಕ್ತಿ ಅಂತಂದರೆ ಆತ ಪೊನ್ನ. ಈ ಪೊನ್ನನ ಕಾಲ 930ರಿಂದ 968 ಅಂತ ನಾವು ಗುರುತಿಸಿದ್ದೀವಿ. ಈ ಕಾಲದ ಅತ್ಯಂತ ಅಭೂತಪೂರ್ವವಾದಂತಹ ಒಬ್ಬ ಕವಿ ಯಾರು ಅಂತಂದರೆ ಆತ ಪಂಪ. ರತ್ನತ್ರಯರಲ್ಲಿ ಮೂರು ಜನ ಇದ್ದಾರೆ. ಅದರಲ್ಲಿ ಪಂಪ, ಪೊನ್ನ, ರನ್ನ. ಈತ ಎರಡನೇ ಸ್ಥಾನವನ್ನು ಪಡಿತಾ ಹೋಗ್ತಾನೆ. ರಾಷ್ಟ್ರಕೂಟರ ಚಕ್ರವರ್ತಿಯಾಗಿರ್ತಕ್ಕಂಥ ಮುಮ್ಮಡಿ ಕೃಷ್ಣನ ಆಸ್ಥಾನದ ಕವಿಯಾಗಿ ಈತ ಇರ್ತಾನೆ. ಅಂದರೆ ನಮ್ಮ ಕನ್ನಡ ನಾಡನ್ನು, ನಮ್ಮ ಭಾರತವನ್ನು ಅತ್ಯಂತ ವೈಭವೀಪೂರ್ವಕವಾಗಿ ಆಳಿದಂತಹ ಕರ್ನಾಟಕದ ವಂಶದಲ್ಲಿ ರಾಷ್ಟ್ರಕೂಟ ವಂಶ ಕೂಡ ಒಂದು. ಈ ರಾಷ್ಟ್ರಕೂಟರ ಚಕ್ರವರ್ತಿಯಾಗಿರ್ತಕ್ಕಂಥ ಮುಮ್ಮಡಿ ಕೃಷ್ಣನ ಆಸ್ಥಾನದ ಕವಿಯಾಗಿ ಈ ಪೊನ್ನ ಇರ್ತಾನೆ. ಈತನು ಪಂಪನಿಗಿಂತ ಹೆಚ್ಚು ಅದೃಷ್ಟಶಾಲಿ ಅಂತ ನಾವು ಗುರುತಿಸಿದ್ದೀವಿ. ಜೈನ ಧರ್ಮದಲ್ಲಿ ವಿಶೇಷ ಪರಿಣಿತಿಯಾಗಿ ಈತ ಇರ್ತಾನೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಒಪ್ಕೊಂಡಿದ್ದೀವಿ. ಪ್ರಮುಖವಾದಂತಹ ಮೂರು ಕೃತಿಗಳು ಈ ಪೊನ್ನ ಬರಿತಾ ಹೋಗ್ತಾನೆ. ಅವುಗಳಂತಂದರೆ ಮೊದಲನೇದು ಭುವನೈಕ್ಯ ರಾಮಾಭ್ಯುದಯ, ಇನ್ನು ಎರಡನೆಯದು ಶಾಂತಿ ಪುರಾಣ, ಇನ್ನು ಮೂರನೆಯದು ಜಿನಾಕ್ಷರ ಮಾಲೆ ಅಂತಕ್ಕಂಥ ಈ ಮೂರು ಕೃತಿಗಳನ್ನು ಬರಿತಾ ಹೋಗ್ತಾನೆ. ಅಂದರೆ 10ನೇ ಶತಮಾನದ ಕಾಲದಲ್ಲಿ ರಾಷ್ಟ್ರಕೂಟರ ಚಕ್ರವರ್ತಿಯಾಗಿರ್ತಕ್ಕಂಥ ಮುಮ್ಮಡಿ ಕೃಷ್ಣನ ಆಸ್ಥಾನದ ಕವಿಯಾಗಿರ್ತಕ್ಕಂಥ ಪೊನ್ನ ಈತ ಪಂಪನಿಗಿಂತನೂ ಕೂಡ ಹೆಚ್ಚು ಅದೃಷ್ಟಶಾಲಿಯಾಗಿದ್ದು, ಈತ ಜೈನ ಧರ್ಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಪರಿಣಿತಿಯನ್ನು ಹೊಂದಿರ್ತಾನೆ. ಈತನ ಪರಿಣಿತಿಯನ್ನು ನಾವು ಈ ಮೂರು ಕೃತಿಗಳಲ್ಲಿ ನಾವು ನೋಡ್ಬೋದು. ಆತನ ಬರವಣಿಗೆಯ ಚಾತುರ್ಯವನ್ನು ನಾವು ನೋಡ್ಬೋದು. ಆ ಕೃತಿಗಳು ಯಾವ್ಯಾವು ಅಂತಂದರೆ ಭುವನೈಕ್ಯ ರಾಮಾಭ್ಯುದಯ ಎರಡನೆಯದು, ಶಾಂತಿ ಪುರಾಣ ಮೂರನೇದು, ಜಿನಾಕ್ಷರ ಮಾಲೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು.
ಅದರಲ್ಲಿ ಶಾಂತಿ ಪುರಾಣವು ಇವನ ಆಗಮಿಕ ಗ್ರಂಥವಾಗಿದ್ದು 16ನೇ ತೀರ್ಥಂಕರನಾದಂತಹ ಶಾಂತಿನಾಥನ ಚರಿತ್ರೆಯಾಗಿದ್ದು ಇದು 13 ಆಶ್ವಾಸಗಳನ್ನು ಒಳಗೊಂಡಿದೆ. ಇನ್ನು ಮುಂದುವರೆದು ದಾನ ಚಿಂತಾಮಣಿ ಎಂದು ಪ್ರಸಿದ್ಧರಾಗಿರ್ತಕ್ಕಂಥ ಅತ್ತಿಮಬ್ಬೆಯು ಈ ಪುರಾಣದ 1000 ಪ್ರತಿಗಳನ್ನು ಮಾಡಿಸಿ ಹಂಚಿದ್ದಾಳೆಂದು ಪ್ರತೀತಿ ಕೂಡ ಇದೆ. ಅಂದರೆ ಈ ಶಾಂತಿ ಪುರಾಣದ ಏನು ಈ ಆಗಮಿಕ ಗ್ರಂಥ ಇದೆ, ಈ 16ನೇ ತೀರ್ಥಂಕರನಾದ ಶಾಂತಿನಾಥನ ಚರಿತ್ರೆಯಾಗಿದೆ, ಇದನ್ನು ದಾನ ಚಿಂತಾಮಣಿಯಾಗಿರ್ತಕ್ಕಂಥ ಅಂತಲೇ ಪ್ರಸಿದ್ಧವಾಗಿರ್ತಕ್ಕಂಥ ಅತ್ತಿಮಬ್ಬೆ ಈ ಪುರಾಣದ 1000 ಪ್ರತಿಗಳನ್ನು ಮಾಡಿಸಿ ಹಂಚಿದ್ದಾಳೆಂದು ಪ್ರತೀತಿ ಕೂಡ ಇದೆ ಅಂತಕ್ಕಂಥದ್ದನ್ನ ಸಂಶೋಧಕರಾಗಿರ್ಬೋದು ಮತ್ತು ಕನ್ನಡ ಸಾಹಿತ್ಯದ ವಿಮರ್ಶಕರಾಗಿರ್ಬೋದು ಎಲ್ಲರೂ ಕೂಡ ಇದನ್ನು ತಿಳಿಸಿದ್ದಾರೆ. ಸಕ್ಕದವಂ ಕುರುಳ್ಗಳ್ ಸವಣಂ ಎಂದು ತಾನೇ ಹೇಳಿಕೊಂಡಿರುವುದರಿಂದ ಪೊನ್ನನನ್ನು ಸಂಸ್ಕೃತದಲ್ಲಿ ಕಾವ್ಯರಚನೆ ಮಾಡಿದ್ದಾನೆ. ಅಂದರೆ ಪೊನ್ನನು ಕೂಡ ಸಂಸ್ಕೃತದಲ್ಲಿ ಕಾವ್ಯರಚನೆ ಮಾಡಿದ್ದಾನೆ ಎಂಬುದರಲ್ಲಿ ಸಂದೇಹವೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದಾನೆ. ಅಂದರೆ ಸಕ್ಕದವಂ ಕುರುಳ್ಗಳ್ ಸವಣಂ ಅಂತಕ್ಕಂಥವು ಕೂಡ ಈತನ ಬಿರುದುಗಳು. ಅದರಲ್ಲಿ ಸಂಸ್ಕೃತದಲ್ಲಿರ್ತಕ್ಕಂಥ ಪದಗಳನ್ನು ಬಳಸಿ ಅತಿ ಹೆಚ್ಚು ಬರೆದಿದ್ದಾನೆ. ಅಂದರೆ ಸಂಸ್ಕೃತದಲ್ಲೂ ಕೂಡ ಮತ್ತು ಕನ್ನಡದಲ್ಲೂ ಕೂಡ ಅತಿ ಹೆಚ್ಚು ಪದಗಳನ್ನು ಬಳಸಿ ಬರೆದಿದ್ದಾನೆ ಅಂತೇಳಿ ತನ್ನನ್ನು ತಾನೇ ಹೇಳಿಕೊಂಡಿದ್ದಾನೆ ಅಂತಕ್ಕಂಥದ್ದನ್ನ ಈತನೇ ಹೇಳಿಕೊಂಡಿದ್ದಾನೆ. ಇನ್ನು ಈ ಕಾರಣದಿಂದ ಇವನಿಗೆ ಉಭಯ ಕವಿ ಚಕ್ರವರ್ತಿ ಎಂಬ ಬಿರುದು ಕೂಡ ಬಂದಿದೆ. ಅಂದರೆ ಉಭಯ ಅಂತಂದರೆ ಎರಡು ಅಂತ ಅರ್ಥ. ಅಂದರೆ ಎರಡು ಭಾಷೆಯಲ್ಲಿ ಬರೆದಂತಹ ಕವಿ ಯಾರು ಅಂತಂದರೆ ಅದು ಪೊನ್ನ ಮಾತ್ರ. ಮುಂದುವರೆದು ಕೂಡ ಬೇರೆ ಬೇರೆ ಕವಿಗಳು ಕೂಡ ಬರಿತಾ ಹೋಗ್ತಾರೆ. ಆದರೆ ಮೊಟ್ಟ ಮೊದಲ ಬಾರಿಗೆ ಎರಡರಲ್ಲೂ ಕೂಡ ಬರೆದಂಥವ್ರು ಯಾರು ಅಂದರೆ ಉಭಯ ಕವಿ ಅಂತಕ್ಕಂಥ ಮಾತನ್ನು ಇದು ಈ ಕಾರಣಕ್ಕೋಸ್ಕರನೇ ಹೇಳಿರ್ತಕ್ಕಂಥದ್ದು. ಇನ್ನು ಕನ್ನಡ ಕವಿತೆಯೋಳ್ ಅಸಗಂ ನೂರ್ಮುಡಿ ರೇಖೆಗಳಂ ಸಕ್ಕದೋಳ್ ಮುನ್ನೋಳ್ ಕಾಳಿದಾಸಂ ನೂರ್ಮುಡಿ ಎಂದು ಹೇಳಿಕೊಂಡಿದ್ದಾನೆ ಅಂತಕ್ಕಂಥ ಮಾತನ್ನು ಕೂಡ ನಾವು ನೋಡ್ಬೋದು. ಇನ್ನು ಇದು ಕೇವಲ ಆತ್ಮ ಪ್ರಶಂಸೆ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ಸಾಹಿತ್ಯಕಾರರು ಮತ್ತು ಸಂಶೋಧಕರು ಕೂಡ ಹೇಳ್ತಾ ಹೋಗ್ತಾರೆ. ಈ ಪ್ರಶಂಸೆಗೆ ತಕ್ಕಂತೆ ತಕ್ಕ ಪ್ರತಿಭೆ, ರಸ ಪ್ರತಿಪಾದನೆ ಅಂತಕ್ಕಂಥದ್ದು ಈತನ ಕೃತಿಯಲ್ಲಿ ಕಂಡುಬರುವುದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಮಗೆ ಸಂಶೋಧಕರು ತಿಳಿಸಿದ್ದಾರೆ. ಇನ್ನು ರತ್ನತ್ರಯರಲ್ಲಿ ಎರಡನೆಯನಾಗಿರ್ತಕ್ಕಂಥ ಪೊನ್ನನ ಗಮನವೆಲ್ಲವೂ ಕೂಡ ಜೈನಶಾಸ್ತ್ರ ಮತ್ತು ಕಾವ್ಯಶಾಸ್ತ್ರಗಳಿಗೆ ಸಂವಾದಿಯಾಗಿ ತನ್ನ ಗ್ರಂಥ ಪ್ರೌಢವಾಗಿರಬೇಕು ಎಂಬಲ್ಲಿ ತೊಡಗಿದೆ ಅಂತಕ್ಕಂಥದ್ದನ್ನ ಒಂದು ವ್ಯತ್ಯಾಸವನ್ನು ಕೂಡ ಇಲ್ಲಿ ಹೇಳ್ತಾ ಹೋಗ್ತಾರೆ. ಅಂದರೆ ಈ ರನ್ನನ ಏನು ಈ ರತ್ನತ್ರಯರಲ್ಲಿ ಎರಡನೆಯನಾಗಿರ್ತಕ್ಕಂತಹ ಪೊನ್ನನ ಗಮನವೆಲ್ಲವೂ ಕೂಡ, ಅಂದರೆ ಈತ ಬರವಣಿಗೆಯ ಗಮನವೆಲ್ಲವೂ ಕೂಡ ಈ ಜೈನಶಾಸ್ತ್ರ ಮತ್ತು ಕಾವ್ಯಶಾಸ್ತ್ರಗಳಿಗೆ ಸಂವಾದಿಯಾಗಿ ತನ್ನ ಗ್ರಂಥ ಪ್ರೌಢವಾಗಿರಬೇಕು, ನನ್ನ ಗ್ರಂಥ ದೊಡ್ಡದಾಗಿರಬೇಕು ಎಂಬಲ್ಲಿ ತೊಡಗಿದ್ದಾನೆ. ಜೈನ ಪುರಾಣದಲ್ಲಿರಬೇಕಾದಂತಹ 8 ಅವಯವಗಳಿಗೆ ಅವನು ತಪ್ಪದೇ ಇಂಬು ಕೊಡುತ್ತಾನೆ, ಇಂಬು ಕೊಟ್ಟಿದ್ದಾನೆ, ಭಾವಾವಳಿಗಳನ್ನು ಬಿತ್ತರಿಸಿದ್ದಾನೆ ಅಂತಕ್ಕಂಥದ್ದನ್ನು ಕೂಡ ನಾವು ನೋಡ್ಬೋದು. ಇನ್ನು ಪೊನ್ನನ ಜಿನಾಕ್ಷರಮಾಲೆ ಕಕಾರದಿಂದ ಲಕಾರದವರೆಗೂ ಒಂದೊಂದು ಅಕ್ಷರದಿಂದ ಪ್ರಾರಂಭವಾಗುವ ಕಂದ ಪದ್ಯಗಳನ್ನು ಒಳಗೊಂಡಿದೆ. ನೋಡಿ ಎಂಥ ಅದ್ಭುತ ಅಂತಂದರೆ ನಮ್ಮ ಕನ್ನಡದಲ್ಲಿ ಪಂಪನ ಈ ಪಂಪ ರಚಿಸಿದಂಥ ಅನೇಕ ಕೃತಿಗಳನ್ನು ಬಿಟ್ಟು ಜೈನ ಧರ್ಮದಲ್ಲಿ ಈ ಪೊನ್ನ ಕವಿ ಜಿನಾಕ್ಷರ ಮಾಲೆ ಅಂತಕ್ಕಂಥ ಒಂದು ಕೃತಿಯನ್ನು ರಚಿಸಿದ್ದಾನೆ. ಈ ಜಿನಾಕ್ಷರ ಮಾಲೆ ಅಂತಕ್ಕಂಥದ್ದು ಕಕಾರದಿಂದ ಲಕಾರದವರೆಗೆ ಒಂದೊಂದು ಅಕ್ಷರದಿಂದ ಪ್ರಾರಂಭವಾಗುವಂತಹ ಕಂದ ಪದ್ಯಗಳನ್ನು ಒಳಗೊಂಡಿದೆ. ಅಂದರೆ ಕಂದ ಪದ್ಯ ಅಂತಂದರೆ 4 ಸಾಲುಗಳನ್ನು ಉಳ್ಳಂತಹ ಒಂದು ಪದ್ಯ. ಅದರಲ್ಲಿ ಮೊದಲನೇ ಅಕ್ಷರ ಏನಿದೆ ಅದು ಕಕಾರದಿಂದ ಲಕಾರದವರೆಗೆ ಎಲ್ಲ ಪದ್ಯಗಳಲ್ಲಿಯೂ ಕೂಡ ಇದೆ. ಅಂದರೆ ಮೊದಲನೇ ಪದ್ಯ ಕಕಾರದಿಂದ ಆದರೆ ಎರಡನೇ ಪದ್ಯ ಲಕಾರದಿಂದ, ಖಕಾರದಿಂದ, ಗಕಾರದಿಂದ, ಈ ರೀತಿಯಾಗಿರ್ತಕ್ಕಂಥ ಎಲ್ಲ ರೀತಿಯ ವರ್ಣಮಾಲೆಗಳಲ್ಲಿ ಕಂದ ಪದ್ಯ ರಚನೆಯಾಗಿದೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಆತನ ಧರ್ಮತತ್ವ ನಿರೂಪಣೆ ಬಹಳ ನಿಖರವಾಗಿದೆ ಅಂತಕ್ಕಂಥದ್ದನ್ನ ನಾವು ಹೇಳೋದ್ರಿಂದ ಗೌರವದಿಂದ ಜೈನ ಧರ್ಮದ ಪ್ರತಿಪಾದಕರೆಲ್ಲರೂ ಕೂಡ ಪೊನ್ನನನ್ನು ಹೊಗಳ್ತಾ ಹೋಗ್ತಾರೆ ಅಂತ ಮಾತನ್ನು ತುಂಬ ಅದ್ಭುತವಾಗಿ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಲ್ಲಿ ಪೊನ್ನ ಅಂತಕ್ಕಂಥ ಅಂದರೆ ಒಂದು ಕವಿ ಅಂತಕ್ಕಂಥ ಮಾತನ್ನು ನಾವು ಹೇಳಬೇಕು ಅಂತಂದರೆ ನಮ್ಮ ಕಾವ್ಯ ಮೀಮಾಂಸಕರಲ್ಲಿ ಅಪಾರೆ ಕಾವ್ಯ ಸಂಸಾರೇ ಕವಿರೇವ ಪ್ರಜಾಪತಿ ಯಥಾಸ್ಮೈ ರೋಚತೆ ವಿಶ್ವಂ ತಥೇದಂ ಪರಿವರ್ತತೆ ಅಂತ ಮಾತನ್ನು ಏನು ಹೇಳಿದ್ದಾರೆ ಅಂದರೆ, ಇಡೀ ಕಾವ್ಯ ಸಂಸಾರಕ್ಕೆ ಕವಿ ಕೂಡ ಬ್ರಹ್ಮ. ಆ ಬ್ರಹ್ಮ ಅಂತಕ್ಕಂಥ ಕವಿ ತನ್ನ ಬರವಣಿಗೆ ಮೂಲಕ ಇಡೀ ಜಗತ್ತನ್ನು ಯಾವ ರೀತಿ ಬೇಕಾದರೂ ಕೂಡ ಏನು ಮಾಡ್ಬೋದು, ಪರಿವರ್ತನೆಯನ್ನು ಮಾಡ್ಬೋದು. ಆ ರೀತಿ ಪರಿವರ್ತನೆ ಮಾಡಿದ್ರಲ್ಲಿ ಪೊನ್ನನು ಕೂಡ ಒಬ್ಬ ಅಂತಕ್ಕಂಥ ಮಾತನ್ನು ನಾವು ಹೇಳ್ಬೋದು. ಆತನ ಧರ್ಮತತ್ವ ನಿರೂಪಣೆಗೆ ಬಹಳ ನಿಖರವಾಗಿದೆ ಅಂತಕ್ಕಂಥ ಮಾತನ್ನು ಜೈನ ಧರ್ಮದ ಏನು ಪ್ರತಿಪಾದಕರಿದ್ದಾರೆ ಅವರೆಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಪೊನ್ನನ ಬಗ್ಗೆ ಅತಿ ಹೆಚ್ಚಾಗಿ ಸಾಹಿತ್ಯ ತತ್ವದ ಒಳಗೆ ಮತ್ತು ಸಾಹಿತ್ಯದಲ್ಲಿ ಆತನನ್ನು ಇನ್ನೂ ಕೂಡ ಜೀವಂತವಾಗಿ ಇರಿಸೋದಕ್ಕೆ ಎಲ್ಲರೂ ಕೂಡ ಆಭಾರಿಯಾಗಿ ಇರ್ತಾರೆ. ಜೈನ ಧರ್ಮದ ಪ್ರತಿಪಾದಕರೆಲ್ಲರೂ ಕೂಡ ಪೊನ್ನನನ್ನು ಹಾಡಿ ಹೊಗಳ್ತಾರೆ ಅಂತದನ್ನ ನಾವು ನೋಡ್ಬೋದು. ಇನ್ನು ಧನ್ಯವಾದಗಳು. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪೊನ್ನನ ಬಗ್ಗೆ ಕವಿ ಪರಿಚಯ ಮಾಡಿಕೊಟ್ಟಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ರನ್ನನ ಬಗ್ಗೆ ಕವಿ ಪರಿಚಯನ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಧನ್ಯವಾದಗಳು.